ನಡ್ಕಂಡು.
ಹ್ಮ್.
ಫುಲ್ ಅರ್ಶಿನ ಕೊಂಬಿಂದು ಅಲಂಕಾರ ಮಾಲೆ ಮಾಡಿ ಫುಲ್ ಅಲಂಕಾರ ಮಾಡಿದ್ರು, ಭಾರಿ ಚೆನ್ನಾಗಿ.
ಹಾಂ ಹಾಂ ಓ ಹಾಂ.
ಬೆಳಿಗ್ಗೆ ಜೇನು ಜೇನು ಅರ್ಶಿನ ಕೊಂಬಿಂದು ಇದು ಕಟ್ಟಿದ್ದು, ಅದು ಮಾಲೆ ಕಟ್ಟಿ ಚಂದ ಮಾಡಿ ಮಾಡಿದರು.
ಹಸಿ ಅರ್ಶ್ ಒಣ ಅರಿಶಿನ ಕೊಂಬು. ಹೌದು. ಹಾಂ ಹಾಂ. ಓ.
ಆಮೇಲೆ ಬೆಳಿಗ್ಗೆ ಇದಿತ್ತು ಜೇನುತುಪ್ಪದ ಅಭಿಷೇಕ.
ಹಾಂ. ಓಹೋ ಹೋ.
ಒಂದು ಕಿತ್ಲೆ ಕೆ ಜಿ ಹತ್ಲೆ ಜೇನುತುಪ್ಪ ದೋನ್ ತೀನ್ ಲೋಕಲ್ ಅಸ್ಲೆ ಒಂದು ಒಬ್ರದ್ದು ಏಳುವರೆ ಕೆ ಜಿ ಮೂರು ಕಿತ್ ಒಟ್ಟು ಕಿತ್ಲೆ ಹತ್ತು ಹದಿನೈದು ಕೆ ಜಿ ಜೇನುತುಪ್ಪ ಅಭಿಷೇಕ ಇತ್ತು.
ಹಾಂ. ಜೇನುತುಪ್ಪ.
ಜೇನುತುಪ್ಪ ಅಭಿಷೇಕ ಇತ್ತು, ಶ್ರೀಯಾಳ ಅಭಿಷೇಕ ಇತ್ತು ಇವತ್ತು.
ಇವತ್ತು ಹಂಗಾರೆ ಇಲ್ಲೂ ಜನ ಬಂದಿದ್ರ ತುಂಬಲ್ಲ.
ಆಗ್ತದೆ ಮೊದಲೇ. ಈಗ ಬಂಗಾರಮಕ್ಕಿ ಜಾತ್ರೆ ಆದ್ರಿಂದ ಸ್ವಲ್ಪ ಡಿವೈಡ್ ಆಗ್ತದೆ ಬಿಟ್ಟರೆ ಮೊದಲು ಸಾವಿರಗಟ್ಟಲೆ ಜನ ಸೇರ್ತಿದ್ರು, ಭಾಳ ಖುಷಿ ಆಗ್ತಿತ್ತು ನಮಗೆ.
ಹಾಂ, ಹೌದು ಹೌದು. ಸೇರ್ತಾರೆ, ಹೌದಾ?
ಇದು ಮೊದಲು ನಮ್ಮ ತಂದೆಯವರು ಇರ್ಬೇಕಾದ್ರೆ ಪ ನಮ್ಮದು ಪನವಾರ ಪೂಜೆ ಅಷ್ಟೇ.
ಹ್ಞೂ.
ಏನಂದರೆ ಮಧ್ಯಾಹ್ನ ನಮ್ಮದು ಹಣ್ಣಂಪಲ ತಂದು ಪಾನಕ ಮಾಡಿ ಪಂಚಕಜ್ಜಾಯ ಮಾಡಿ ಪೂಜೆ ಆದ ನಂತರ ಎಲ್ಲ ಹಂಚ್ತಿದ್ರು.
ಓಹೋ ಹೋ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಕಡೆ ತಂದೆಯವರು ಭಾಳ ಸೇವೆ ಮಾಡಿದರು. ತಂದೆಯವ್ರ ನಂತರ ತಂದೆಯವ್ರ ಹೆಸರಲ್ಲಿ ಒಂದು ಸೇವೆ ಮಾಡಬೇಕಾದ್ರೆ ಒಂದು ಪ್ರಾರ್ಥನೆ ಇಟ್ಟಾಗ ಅದೊಂದು ಅವಕಾಶ ಮಾಡಿಕೊಟ್ಟ ಅವನು.
ಓ. ಹ್ಞೂ. ಹಾಗೆ.
ಇಪ್ಪತ್ತೇಳು ವರ್ಷ ಆಯಿತು ಒಂದು ಸೇವೆ ಮಾಡಿ ಅವಕಾಶ ಸಿಗ್ತದೆ.
ಹಾಂ, ನೀವು ಇಲ್ಲಿಯವರೇ ಅಲ್ಲ?
ಹೌದು. ಮಾಡಲಿಕ್ಕೆ ಯಾವಾಗ.
ನಾನು ಇದನ್ನು ಸಂಕಲ್ಪ ಮಾಡಿದೆ. ಆವಾಗ ನಮ್ಮ ಕಟ್ಟೇಶ್ವರ ಭಟ್, ನಾವು ಪರಮೇಶ್ವರ ಭಟ್ರಿದ್ರು, ಅವ್ರು ಹೇಳಿದ್ರು, ನೀವು ಬರೀ ಅನ್ನ ಸಂತರ್ಪಣೆ ಮಾಡಿದ್ರೆ ಜನ ಸೇರುದಿಲ್ಲ, ಇಲ್ಲಿ ಉತ್ಸವ ಮಾಡಬೇಕು, ಆವತ್ತು ರಾ ಹನುಮ ಹುಟ್ಟಿದ ಹನುಮಂತನ ತೊಟ್ಲಿಗೆ ಹಾಕಬೇಕು, ಅದೆಲ್ಲ ಅವ್ರು ಮಾಡಿದ್ರು.
ಹಾಂ ಹಾಂ ಹೌದು. ಹಾಂ ಹೌದು. ಹೌದು.
ಅದೆಲ್ಲ ಅವನು ಮಾಡಿಸ್ಕೊಂಡಿದ್ದಾನೆ ಇಂಥದ್ದೆಲ್ಲ ಭಾಳ ಖುಷಿ.
ಹೌದು. ಹೌದೌದು. ಮತ್ತು ಜನರಿಗೂ ಒಂಥರ ಖುಷಿ ಆಗ್ತದೆ ತುಂಬ.
ಹೌದು, ಖುಷಿ ಆಯ್ತು.
ಅದೆಲ್ಲ ಯಾವಾಗೂ ಸಿಗುವುದಿಲ್ಲ ಅವಕಾಶ. ಹೌದು.
ಸಂಜೆವರೆಗೆ ಇದೆ, ರಾತ್ರಿ ಒಂದು ಪುನಃ ಪೂಜೆ ಇದೆ, ಲಾಸ್ಟ್ ಎಲ್ಲ ಪೂಜೆ ಮುಗಿದು ಹೋಗುದು ಬೆಳಗ್ಗೆ ಸಂಜೆವರೆಗೆ.
ಹೌದಾ?
ರಾಮದ್ವಾರಕ್ಕೆ.
ತಗೋ. ಸೂರ್ಯ ಎಷ್ಟು ಚಂದ ಕಾಣ್ತದ, ಮಸ್ತ್ ಕಾಣ್ತದ. ಚಲೋ ಗೊತ್ತಿದ್ದ ವಿಡಿಯೋ. ಹ್ಮ್. ನ್ಯಾಚುರಲ್ ಆಗಿ ನೋಡಿ, ಈಚೆಗ ಅನ್ನೋದು ಈಚೆಗ.
ನಿನ್ನ ಸ್ಮರಣ ಅಮೃತಪಾನ ನಿನ್ನ ಕರು ನನ್ನ ಕಾಪಾಡು ದಯಾಭಾವ ರಕ್ಷಿಸು ನಮ್ಮ ರಕ್ಷಿಸು ಪ್ರೇಮ ಜಯ ಜಯ ಮಹಾಗಣಪತಿ ಜಯ ಜಯ ಮಂಗಳಮೂರ್ತಿ ಜಯ ಜಯ.
ಆಯ್ತು, ಕೇಳೋದು. ಮನೆ ಹ್ಞೂ, ಬಾ, ಹಿಂಗೆ ಹೋಗು. ಇಲ್ಲಿ ಹಂಗೆ ಹೋಗ್ಲ. ಹ್ಞೂ, ಚಂದಲ್ಲ. ನೀ ಮಾಡ್ತೀಯಾ? ಹ್ಞೂ.
ನಾನು ಅಪಾತ್ರನು ತಾಯಿ ನಿನ್ನ ಒಲವಿನ ಕೃಪೆಗೆ ಅಂತ ಹೇಳ್ಕೊತಾರೆ. ಎಂತಹ ವಿನಯ ಕ್ಷೇತ್ರದಲ್ಲಿ ಇಲ್ಲಿರುವಾಗ ಆತನು ಎಷ್ಟು ಶ್ರೀರಾಮನಷ್ಟೇನೆ ಅಂದ್ರೆ ಎಲ್ಲ ಶೂರ ಇದರಲ್ಲಿ ಎಲ್ಲ ಇದ್ರೂ ಆತನೇ ರಾವಣಾದಿಗಳನ್ನ ಸಂಹರಿಸುವಂತಹ ಎಲ್ಲ ಶಕ್ತಿ ಇದ್ರೂ ಸಹ ಆತನು ತಾನು ದಾಸನಾಗಿರ್ಬೇಕು, ಅದ ಇರಬೇಕು ಅಂದ್ಬಿಟ್ಟು ಅಷ್ಟನ್ನೇ ಮಾತ್ರ ವ್ಯಕ್ತಪಡಿಸದೆ ಬಿಟ್ಟರೆ ತನ್ನ ಅದಕ್ಕಿಂತ ಮಿತಿ ಮೀರಿ ಹೋಗ್ತಾ ಇರಲಿಲ್ಲ. ಅದು ಹನುಮಂತನ ವಿಶೇಷತೆ. ಇಲ್ಲ ಅಂದ್ರೆ ಯಾವುದಕ್ಕೂ ಕಡಿಮೆ ಇಲ್ಲ.
ಆಂಜನೇಯ ಅದಕ್ಕೇನೆ ಇವತ್ತು ಹೇಳ್ತಾರೆ. ಇವತ್ತು ಬೇರೆ ಬೇರೆ ಹೀಗೆ ಅಂದರೆ ಏನು ಇದಕ್ಕೆ ಹೇಳಿ ಹಾಸ್ಯವಾಗಿ ಹೇಳಬೇಕಾದ್ರೆ ಹೇಳ್ತಾರಂತೆ, ಶ್ರೀರಾಮ ಗುಡಿ ಇತ್ತಂತೆ ಒಂದು ಊರಲ್ಲಿ, ರಾಮನ ಗುಡಿನೂ ಇತ್ತು, ಆಂಜನೇಯನ ಗುಡಿನೂ ಇತ್ತು. ಶ್ರೀರಾಮ ಹತ್ರ ಹೋಗ್ಬಿಟ್ಟು ಯಾರೋ ಒಬ್ಬ ನಂದೇನೋ ಕಳೆದು ಹೋಗಿದೆ, ಹೀಗೆ ನಮಸ್ಕಾರ ಮಾಡಿಬಿಟ್ಟು ನನಗೆ ಅದನ್ನ ಸುರಸುರ ಮಾಡು ಅಂತ ಹೇಳ್ಬಿಟ್ರೆ, ಅಲ್ಲಿ ಹೋಗಪ್ಪ ಆಂಜನೇಯ ಇದ್ದಾನೆ, ನಾನು ನನ್ನ ಸತಿಯನ್ನು ಕಳ್ಕೊಂಡಾಗ ನಾನು ಅವನ ಹತ್ರ ಹೇಳಿದ್ದಾಗಿತ್ತು, ಅಲ್ಲಿ ಹೋಗಪ್ಪ ಅಂತ ಹೇಳ್ಬಿಟ್ಟು ಶ್ರೀರಾಮನೇ ಹೇಳ್ದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂತಹ ರಾಮ ಅಂದ್ರೆ ಯಾಕೆಂದ್ರೆ ಅವ್ರ ಮೂಲಕ ಮಾಡಿಸೋದು, ಭಕ್ತರ ಮೂಲಕ ಮಾಡಿಸೋದ್ರೆ ಅವ್ರಿಗೆ ಇಷ್ಟ.
ದಂದು ಹನುಮಂತನೇ ಕರೆದು ಅವರನ್ನು ಸನ್ಮಾನಿಸಿದ್ದಾರೆ. ಯಾಕಂದ್ರೆ ಅವರಲ್ಲಿ ಅಂತ ಗುಣ ಇದೆ. ಹನುಮಂತನತ್ರ ಜಾನಕಿಯು ಕೇಳಿದಾಗ ನೀನು ಯಾರಪ್ಪ ಅಂತ ಕೇಳಿದಾಗ ಶ್ರೀರಾಮದೂತ ಮಾತು.
ಮಾಡಿರುವುದಕ್ಕೆ ಲೇಪವಾಗಿದೆ ಕರ್ಮ.
ಈ ಪರಿಯಿಂದ.
ಹ್ಮ್.